ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇಂದು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲೆಯಲ್ಲಿ ಕೃಷಿ ಜಂಟಿ ನಿರ್ದೇಶಕರು ಕಚೇರಿಗೆ ಕಾರ್ಯನಿರ್ವಹಿಸುತ್ತಿರುವ ದಿನಗಳಿಂದ ರೈತರ ಬಗ್ಗೆ ನಿರ್ಲಕ್ಷ್ಯ ವರ್ತನೆ ಮತ್ತು ಬೀಜ ಗೊಬ್ಬರ ಕಳಪೆ ಬಗ್ಗೆ ದೂರು ನೀಡಿ ಕಚೇರಿಗೆ ಹೋದಾಗ ಅಸಭ್ಯವಾಗಿ ವರ್ತಿಸಿ ಇವರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಯಿತು. ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯ ಮುಂದೆ ಚಳುವಳಿಯನ್ನ ಮಾಡಲಾಗಿತ್ತು. ಆದರೆ ಕೆಲವೇ ಕೆಲವು ಸಂಘಟನೆಗಳು ಚಳುವಳಿ ಮಾಡಿದವರನ್ನ ಗೂಂಡಾಗಳು ಎಂದು ಹೇಳಿದವರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಂಟಿ ಕೃಷಿ ನಿರ್ದೇಶಕರು ಜಿಲ್ಲೆಗಳಲ್ಲಿ ಪಥಗ್ರಹಣ ಮಾಡಿದಾಗ ಒಂದೇ ಒಂದು ಗೊಬ್ಬರದ ಅಂಗಡಿಗಳಿಗೆ ಹೋಗಿ ಪರಿಶೀಲನೆ ಮಾಡಿಲ್ಲ. ಗೊಬ್ಬರ ಅಂಗಡಿಗಳ ಜೊತೆ ಒಡಂಬಡಿಕೆ ಮಾಡಿಕೊಂಡು ರೈತರನ್ನ ಅಲೆದಾಡಿಸುತ್ತಿದ್ದಾರೆ ಎಂದು ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ತಿಳಿಸಿದ್ದಾರೆ. ಸಭೆಯಲ್ಲಿ ಭಾಗವಹಿಸಿದ ಮುಖಂಡರು ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ, ಜಿಲ್ಲಾಧ್ಯಕ್ಷರಾದ ಡಿಎಸ್ ಹಳ್ಳಿ ಮಲ್ಲಿಕಾರ್ಜುನ್, ಕಾರ್ಯದರ್ಶಿಗಳಾದ ಮಲ್ಲಹಳ್ಳಿ ರವಿಕುಮಾರ್, ಬಾಗೇನಾಳ್ ತಿಪ್ಪೇಸ್ವಾಮಿ, ಎಸ್ಆರ್ ತಿಮ್ಮಯ್ಯ ಮುಂತಾದ ಮುಖಂಡರು ಭಾಗವಹಿಸಿದರು.
ಇವರು ಎಲ್ಲ ಸೊಸೈಟಿಗಳಿಗೆ ಕೊಟ್ಟು ಖಾಲಿ ಮಾಡಿದ್ದಾರೆ. ಅದು ಬಫರ್ ಸ್ಟಾಕ್ ಅಂತ ಇಟ್ಕೊಂಡಿರೋ ಗೊಬ್ಬರನ ಆ ವರ್ಷ ವರ್ಷಕ್ಕೆ ಖಾಲಿ ಮಾಡಬೇಕಾಗಿತ್ತು. ಎಕ್ಸ್ಪೈರಿ ಡೇಟ್ ಇಲ್ವಾ? ಎಕ್ಸ್ಪೈರಿ ಡೇಟ್ ಐತೆ, ಆದ್ರೂ ಅದು ವರ್ಷ ವರ್ಷಕ್ಕೆ ಖಾಲಿ ಮಾಡಿದ್ರೆ ಒಳ್ಳೆ ಸ್ವಲ್ಪ ಗುಣಮಟ್ಟ ಇರ್ತದೆ. ಅದನ್ನ ಎರಡ್ ಸಾವಿರದ ಇಪ್ಪತ್ತೊಂದರದ ಇಪ್ಪತ್ತೈದಕ್ಕೆ ಮಾರಿದ್ರೆ ಅದು ಗುಣಮಟ್ಟ ಕಳ್ಕೊಂಡಿರ್ತತೆ. ಅದು ರೈತರಿಗೆಲ್ಲ ಇವ್ರ ಅಧಿಕಾರಿಗಳಿಗೆ ಗೊತ್ತಿದ್ರು ಸಹ ಅದು ಅವರು ಎಲ್ಲ ಸೊಸೈಟಿಗಳಿಗೆ ಕೊಟ್ಟು ರೈತರಿಗೆ ಕೊಟ್ಟಿದ್ದಾರೆ. ಇದು ಬಹಳ ಅನ್ಯಾಯ. ಅದನ್ನ ಅದು ಯಾವಾಗ ರೈತರು ಅದನ್ನ ಕಂಡಿಡಿದು ಸ್ವಲ್ಪ ಇದು ಮಾಡಿದ್ರು, ಕೇಳಿದ್ರು, ಮತ್ತೆ ಆ ಗೊಬ್ಬರನೆಲ್ಲ ವಾಪಸ್ ತಗೊಂಡು, ಒಳ್ಳೆ ಗೊಬ್ಬರ ಆಗಿದ್ರೆ ಯಾಕೆ ವಾಪಸ್ ತಗೊಂಡಾರ ಇವರು? ಅಂತ ಗೊಬ್ಬರನ ಅವ್ರು ಕೊಟ್ಟಿದ್ದಾರೆ. ಅದು ಅಧಿಕಾರಿಗಳ ಬೇಜವಾಬ್ದಾರಿ ಮತ್ತು ನಿರ್ಲಕ್ಷ್ಯದಿಂದ ಆಗಿರೋದು. ಅಂತ ಗೊಬ್ಬರನ ಇವತ್ತು ರೈತರಿಗೆ ಕೊಟ್ಟು ರೈತರ ಬೆಳೆಗಳು ಇವತ್ತು ಲಾಸ್ ಆದ್ರೆ, ಏನು ನುಕ್ಸಾನ್ ಆದ್ರೆ ಇವತ್ತು ರೈತ ಇವತ್ತು ಸಾಯ್ತಾ ಇದ್ದಾನೆ. ಯಾಕೆ ಸಾಯ್ತಾ ಇದ್ದಾನೆ ಅಂತಂದ್ರೆ ಇಂಥ ಕಾ ಅವೈಜ್ಞಾನಿಕ ನೀತಿಗಳಿಂದನೇ ಇವತ್ತು ಸಾಯ್ತಿರೋದು. ಇಂಥ ಅಧಿಕಾರಿ ಇವರು ಎಲ್ಲ ಸರ್ಕಾರ ಇವ್ರಿಗೆ ಎಲ್ಲ ಸವಲತ್ತು ಕೊಟ್ಟಿರ್ತತೆ, ಆದರೂ ಇವರು ಅದನ್ನ ಜವಾಬ್ದಾರಿಯುತವಾಗಿ ನಿಭಾಯಿಸಬೇಕು, ನಿಭಾಯಿಸಿ ರೈತರಿಗೆ ಕೊಡುವಂತ ಕೆಲಸ ಮಾಡಬೇಕು. ಅದು ಬಿಟ್ಟು ಬಿಟ್ಟು ಅದು ಬಿಟ್ಟು ಇದು ಬಿಟ್ಟು ಯಾವುದೋ ಒಂದು ಬೇಜವಾಬ್ದಾರಿಗಳ ಹೇಳಿಕೆಗಳನ್ನು ಕೊಟ್ಟರೆ ಇದು ರೈತ ಸಂಘ ಖಂಡಿಸ್ತತೆ.
ಅದು ಅಂಗಡಿದು ಈಗಲೂ ಇಪ್ಪತ್ತು ಸೊನ್ನೆ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಈಗಲೂ ಹಾಕು ಇಪ್ಪತ್ತೈದು ಚೀಲ ಐತೆ. ನಾನು ಬೆಳಗ್ಗೆ ಎರಡು ಚೀಲ, ಒಂದು ಚೀಲ ಹದಿನೇಳು ಹದಿನೇಳು, ಒಂದು ಚೀಲ ಹೀರೆ ತಗೊಳಕ್ಕೆ ಹೋಗಿದ್ದೆ. ಮೊನ್ನೆ ಹೇಳಿ ಬಂದಿದ್ದೆ ಅವ್ರಿಗೆ, ಕೃಷಿ ಇಲಾಖೆಗೆ ಹೇಳಿದ್ ನೋಡಿ ಸರ್ ಅಲ್ಲಿ ಐತೆ ಅಂತ. ಈಗಲೂ ಹಂಗೆ ಐತೆ ಅಲ್ಲಿ ಗೋಡನ್ನಕ್ಕೆ. ಈಗಲೂ ಈಗ ಹೋದ್ರು ಮೊಳಕಾಲ್ಮೂರಾಗ ಯಾರನ್ನ ಹೋಗಿ ಈಗಲೂ ರೇಟ್ ಮಾಡಿದ್ರು ಈಗಲೂ ಐತೆ ಇಪ್ಪತ್ತೈದು ಚೀಲ. ಅವರು ಕೃಷಿ ಜಂಟಿ ನಿರ್ದೇಶಕರು ಏನಿದ್ದಾರೆ, ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಬಂದಾಗಲಿಂದ ಬರೀ ಹಾಳಾಗೋಗ್ಬಿಟ್ಟೈತೆ. ಯಾರು ಅವ್ರ ಮಾತು ತಾಲೂಕು ಆರು ತಾಲೂಕಿನ ಏಡಿಗಳಾಗ್ಲಿ ಯಾರಾಗ್ಲಿ ಅವ್ರ ಮಾತು ಯಾರೂ ಕೇಳ್ತಾ ಇಲ್ಲ. ನಾವು ಹೋದ ಸರಿ ಬೋರ್ವೆಲ್ಲರನ್ನು ಮೀಟಿಂಗ್ ಕರೆದು ಅವತ್ತು ಕೂಡ ಹೇಳಿದ್ವಿ ಒಂದು ದರ ನಿಗದಿ ಮಾಡ್ರಿ ಅಂತ. ಆದ್ರೆ ಅವ್ರ ಹತ್ರ ಮಿಂಗಲಾಗಿ ಇದುವರೆಗೂ ಅವರು ಅದನ್ನ ಸಮಿತಿ ಮಾಡೋಕ್ಕಾಗಿಲ್ಲ. ಅವರು ಜಿಲ್ಲಾಧಿಕಾರಿಗಳು ಹೇಳಿದ್ರು ಎಲ್ಲ ತಾಲೂಕಿನಾಗ ಒಂದು ಸಮಿತಿ ಮಾಡ್ರಿ ಅಂತ, ಆದ್ರೂ ಮಾಡೋಕ್ಕಾಗಿಲ್ಲ. ಇವ್ರನ್ನ ನಮ್ಮ ಮೇಲೆ ಉದ್ದೇಶವಾಗಿ ಬೇರೆ ಬೇರೆ ಎತ್ತು ಕಟ್ಟಿ ನಮ್ಮ ಮೇಲೆ ಗಲಾಟೆ ಮಾಡಿ ಇವ್ರು ಗೂಂಡಗಳು, ಇವ್ರು ರೈತರಲ್ಲ ಅಂತ ಹೇಳ್ತಾರೆ. ಬರ್ರಿ ನಮ್ಮ ಹೊಲಗಳಿಗೆ ಹೋಗೋಣ, ನಾವು ರೈತರ ಅವ್ರು ರೈತರ, ಇವ್ರು ಏನು ಕೆಲಸ ಮಾಡ್ತಾರೆ ಕೃಷಿ ಜೇಡಿಗಳು ಅಂತ. ಯಾರು ಇವ್ರ ಕೆಲಸ? ಈ ಜೇಡಿ ಮಾತು ಯಾರು ಕೇಳ್ತಾ ಇಲ್ಲ. ಈಗಲೂ ಹೋಗೋಣ, ಇದು ಇದೇ ಸಾಕ್ಷಿ ನಿಮಗೆ. ಮೊಳಕಾಲ್ಮೂರು ತಾಲೂಕಿನಾಗ ಹದಿನೈದು ಎಕರೆ ಮೆಕ್ಕೆಜೋಳ. ಇದು ತಾಲೂಕಿನಾಗ ನಮ್ಮ ತಾಲೂಕಿನಾಗ ಒಂದೇ ಅಲ್ಲ, ಇಡೀ ಜಿಲ್ಲೆಗೆ ಎಲ್ಲ ಕಳಪೆ ಬೀಜ ಎಲ್ಲ ಕಳಪೆ ಗೊಬ್ಬರ ಕೊಟ್ಟಿದ್ದಾರೆ, ಹಿಂದಕ್ಕೆ ತರಿಸಿದ್ದಾರೆ. ಮತ್ತೆ ಯಾಕೆ ಕೊಟ್ಟರು ಒಳ್ಳೆ ಗೊಬ್ಬರ ಅಂತ ಅವರು ಲ್ಯಾಬಿಗೆ ಹೋಗಿ ಲ್ಯಾಬಿ ಅವರು ಮಿಂಗಲ್ ಮಾಡಿ ಅವರು ವರದಿ ತರಿಸ್ಕೊಂಡಿರ್ತಾರೆ. ಏನಿಲ್ಲ, ನಮ್ಗೆ ಯಾಕೆ ಕೊಟ್ಟರು? ನಿಮ್ಮ ಎದುರಿಗೆ ಮೀಡಿಯಾ ಅಧಿಕಾರಿಗಳಿದ್ರೆ ನಾಲ್ಕು ಗಂಟೆ ಬೆಳಗ್ಗೆ ಹನ್ನೆರಡು ಗಂಟೆಗೆ ಬಂದ್ರೆ ನಾಲ್ಕು ಗಂಟೆ ಆದರೂ ಗೊಬ್ಬರ ಕರಗಿಲ್ಲ. ಮತ್ತೆ ಇದು ಕೊನೆಗಾರ ಯಾರು? ನಮ್ಮ ಹೆಸರು ಮರಳಳ್ಳಿ ರವಿಕುಮಾರ್ ಅಂತೇಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು.
ಡೂಪ್ಲಿಕೇಟ್ ರೈತರುಗಳು ಅಂತೇಳಿ ಅವ್ರ ಮೇಲೆ ಯಾವುದೇ ಕಾರಣಕ್ಕೂ ಜಮೀನುಗಳಿರಲ್ಲ ಸದನ ಅಂತ ಹೇಳ್ಕೊಂಡು ಇದು ಮಾಡ್ತಾರೆ. ಹೊಲ್ದಾಗ ಕೆಲಸ ಮಾಡೋದು ಕೂಲಿ ಕಾರ್ಮಿಕ ಆಗಿರ್ತಾನೆ. ನಾವು ರೈತರಲ್ಲ, ಹೊಲ್ದಾಗ ಕೆಲಸ ಮಾಡೋದು ಕೂಲಿ ಕಾರ್ಮಿಕ, ನಾವು ರೈತರ ಮಗನಾಗಿರ್ತಾನೆ. ನಾವು ರೈತರ ಮಗನಾದ ರೈತರ ಕಷ್ಟ ಅಂದಾಗ ಕಷ್ಟಕ್ಕೆ ನಾವು ರೈತರ ಸಂಘದ ಎಲ್ಲರೂ ಸ್ಪಂದಿಸ್ಕೊಂತ ಹೋಗ್ತಿರ್ತೀವಿ. ಮೊನ್ನೆ ಬಂದು ಯಾವ ಮಾತು ಕೇಳಿದ್ರೆ ಯಾರ ವಿಷಯ ಕೇಳಿದ್ರೆ ಗೊತ್ತಿಲ್ಲ, ಇವ್ರನ್ನ ನೋಡಿ ಅವ್ರ ಮೇಲೆ ಗುಂಡಾಕಾಯಿ ಹಾಕ್ಬೇಕು. ನಾವು ಕಳ್ತನ ಮಾಡ್ತೀವ, ದರೋಡೆ ಮಾಡ್ತೀವ, ಏನೋ ಇನ್ನೊಂದು ಬೇರೆ ಏನೋ ಸ್ಮಗ್ಲಿಂಗ್ ಮಾಡ್ತೀವ. ನಾವು ಯಾವ್ದ್ರ ನಮ್ಮ ಹೊಲ ಆಯ್ತು, ನಮ್ಮ ಮನೆ ಆಯ್ತು, ನಮ್ಮ ಜನ ಆಯ್ತು, ನಮ್ಮ ಸಂಘಟನೆಗಳಾಯ್ತು, ಈ ಥರ ಇರೋದಕ್ಕೆ ಮೊನ್ನೆ ಇಲಾಖೆಗೆ ಬಂದು ಇವ್ರನ್ನ ಪರಿಶೀಲನೆ ಮಾಡ್ಬೇಕಂದ್ರೆ ಈಗಲೂ ಜೋಬಿನ ಪಾಣಿಗಳದಾವೆ, ಕಾರ್ಡುಗಳದಾವೆ. ಪ್ರತಿಯೊಂದು ನಮ್ಮ ರೈತರಿಗೆ ಏನು ಕೇಂದ್ರದಿಂದ ದುಡ್ಡು ಬರೋದು, ರಾಜ್ಯದಿಂದ ದುಡ್ಡು ಬರೋದು ನಮಗೆ ಬರ್ತದೆ. ನಮಗೆ ಕಳ್ರಿ ಬರುತ್ತೆ ದುಡ್ಡು, ಅದೆಲ್ಲ ಕಳ್ರಿ ಬರುತ್ತೆ ಸಮಯ ಯಾರಿಗೂ ಬರಲ್ಲ. ಅವ್ರು ಏನು ಕೊಟ್ಟರು ಅವ್ರ ಮೇಲೆ ಅವ್ರನ್ನ ಪರಿಶೀಲನೆ ಮಾಡಿ ಅವ್ರ ಮೇಲೆ ಗುಡ್ಡಕ್ಕಾಗಿ ಹಾಕ್ಬೇಕು,
ಈಗ ಅವರು ಗೊಬ್ಬರದ ಅಂಗಡಿ ಬಂದ್ರದು
ಅವ್ರ ಮೇಲೆ ಹಾಕ್ಬಾರ್ದು. ಹಾಂ.
ಗೊಬ್ಬರದ ಅಂಗಡಿಯರೇ ಗೊಬ್ಬರದ ಅಂಗಡಿಯರು ಬಂದು ಅವರೇ ಯಾವ್ದೋ ಟವಲ್ ಹಾಕ್ಕೊಂಬಿಟ್ಟು ಅವರೇ ಗುಂಡಾಗಿರಿ, ಅವರೇ ಆಗಿರೋ ಗುಂಡಗಿರಿಗಳು. ಇದಕ್ಕೆ ಯಾವುದೇ ಕಾರಣಕ್ಕೂ ರೈತರ ಬಗ್ಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಇದು ತಪ್ಪು ಹಾಕ್ಬಿಡೋದು, ಇದು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡದೆ ಹೋದ್ರೆ ಮುಂದಿನ ಒಂದು ದೊಡ್ಡ ಹೋರಾಟ ಹಮ್ಮಿಕೋಬೇಕಾಗುತ್ತೆ. ಇದು ತಕ್ಷಣಕ್ಕೆ ಸಣ್ಣದಾಗಿರ್ತಕ್ಕಂಥದ್ದನ್ನ ವಾರದೊಳಗೆ ವಾರದೊಳಗೆ ಬಗೆಹರಿಸಬೇಕು. ಬಗೆಹರಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನೀವು ಒಳ್ಳೆ ಹೋರಾಟ ಮಾಡ್ಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.
ಈಗ ನಲವತ್ತು ವರ್ಷಗಳಿಂದ ನಾವೆಲ್ಲರೂ ಹೋರಾಟ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು. ನಮ್ದೆಲ್ಲಾನು ಇಷ್ಟೇ ಐತೆ. ಎಲ್ಲಿ ಪೊಲೀಸರ ಹತ್ರ ಇರುತ್ತೆ, ಯಾರ ಹತ್ರ ಇಲ್ದಿದ್ರು ಕೂಡ ನಮ್ಮ ಬಯೋಡಾಟಾ, ನಾನು ಕಳ್ಳನೇ, ಬಸವರೆಡ್ಡಿ ಎಷ್ಟು ಕಳ್ಳತನ ಮಾಡಿದಾನೆ, ಎಷ್ಟು ಸುಳ್ತನ ಮಾಡಿದಾನೆ, ಎಷ್ಟು ದರೋಡೆ ಹೊಡೆದಾನೆ ಅಂತ ಅವ್ರ ಹತ್ರ ಎಲ್ಲ ಲಿಸ್ಟ್ ಐತೆ. ನಾನು ಅಲ್ಲೆಲ್ಲ ಮದಕರಿ ನಾಯಕನ ಸರ್ಕಲ್ಲಾಗ ಹೋಗಿ ನಾನು ಭಾರಿ ಸತ್ಯ ಹರಿಶ್ಚಂದ್ರ ಅಂದ್ರೂ ಕೂಡ ಅವ್ರ ಹತ್ರ ದಾಖಲೆ ಇರುತ್ತೆ. ಆದ್ರೆ ನಾವು ಪ್ರಾಮಾಣಿಕವಾಗಿ ನಮ್ಮ ಒಕ್ಕಲ್ತನಕ್ಕೆ ಸರ್ಕಾರ ಸ್ಪಂದನೆ ಮಾಡಲಿಲ್ಲ ಅಂದಾಗ ನಾವು ಜೈಲಿಗೆ ಹೋಗಿದ್ವಿ. ಕಣ್ಣು ತೆರ್ಸಕ್ಕೆ, ಕಣ್ಣು ತೆರ್ಸಕ್ಕೆ, ಸರ್ಕಾರದ ಕಣ್ಣು ತೆರ್ಸಕ್ಕೆ ನಾವು ಯಾವ ನೀವೆಲ್ಲರೂ ಕೂಡ ನಮ್ಮ ಅಣ್ಣ ತಮ್ಮಗಳೇ, ನೀವೆಲ್ಲರೂ ಕೂಡ ರೈತರ ಮಕ್ಕಳೇ, ಒಂದಲ್ಲ ಒಂದು ರೀತಿಯಲ್ಲಿ ನಾವು ರೈತರ ಮಕ್ಕಳು. ನಿಮ್ಮ ಅಧಿಕಾರವನ್ನ ಪ್ರಶ್ನೆ ಮಾಡ್ತೀವಿ. ನಿಮಗೆ ಕೊಟ್ಟಿರ್ತಕ್ಕಂಥ ಅಧಿಕಾರ ಏನು, ನಮ್ಮನ್ನ ಯಾವ ರೀತಿ ನೀವು ಸಂಭಾಳಿಸ್ಬೇಕು ಅಂತ ನಾವು ಪ್ರಶ್ನೆ ಮಾಡಿದೀವಿ ವಿನಃ ಯಾರು ನಮ್ಮ ಜೆ ಡಿ ಮಂಜುನಾಥ್ ಇದಾರಲ್ಲ, ಅವ್ರ ಊರಿಗೆ ನಾನು ತಂಗಿನ ಕೊಟ್ಟಿದ್ದೀನಿ, ನನಗೆ ಮೊದಲಿಂದಲೂ ಗೊತ್ತವರು. ಆದ್ರೆ ಅವರ ಕೇಳಲಿ, ದೇಶಗಳಲ್ಲ ನಾವು, ನಾವು ದರೋಡೆಕೋರಲ್ಲ. ಅವನು ಯಾವನ ಹೇಳಿದಾನಲ್ಲಿ ಈಗ ಇಲ್ಲಿ ಬಂದು ಆ, ಜಿಲ್ಲಾಡಳಿತದ ಒತ್ತಾಯ ಮಾಡಿದ್ರಲ್ಲ ಗೂಂಡಾಗಳು ಅಂತ, ಆ ಒಂದು ಅಲ್ಲೊಂದು ಗೊಬ್ಬರದ ಅಂಗಡಿ ಐತೆ, ಪಾಲೇನಹಳ್ಳಿನಲ್ಲಿ ಒಂದು ಗೊಬ್ಬರದ ಅಂಗಡಿ ಐತೆ, ಇಲ್ಲಿ ಚಿತ್ರದುರ್ಗದಲ್ಲಿ ಒಂದು ಗೊಬ್ಬರದ ಅಂಗಡಿ.
ಪಾಲನಲ್ಲಿ
ಅವನು ನಮಗೆ ಪ್ರಶ್ನೆ ಮಾಡ್ತಾನಂತಂದ್ರೆ ಅವನು ರೈತರ ಅನ್ನ ತಿಂತಾನ. ಈಗ ಈಗ ರೈತರು ಖರೀದಿ ಮಾಡ್ತಾರೆ, ಯಾರು ಖರೀದಿ ಮಾಡ್ತಾರೆ? ರೈತರಿಗೆ ಟೋಪಿ ಹೊಡೆಯಲ್ಲ. ಇದಕ್ಕೆಲ್ಲ ಕಾರಣ ಮಾನ್ಯ ಮಂಜುನಾಥ್ರವರು. ಅವ್ರು ಬಂದ್ಮೇಲೆ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಗೊಬ್ಬರದ ಅಂಗಡಿಯಲ್ಲೂ ಕೂಡ ಶೇರ್ ಐತೆ. ಅವ್ರು ಯಾರು ಬಂದ ಇದು ನೇರವಾಗಿ ಆಕ್ಷನ್ ತಗೊಂಡಿಲ್ಲ. ಈಗೆಲ್ಲ ಅದು ಕೊಡೋಪಿಲ್ಲ ಸರ್. ನೋಡ್ರಿ ಸರ್, ರೈತ ಹದಿನೈದು ಎಕರೆಯಲ್ಲಿ ಮೆಕ್ಕೆಜೋಳ ಇದು ನೋಡಿ ಸರ್, ಇಪ್ಪತ್ತು ಹನ್ನೆರಡು ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿದ್ದಾನೆ ಅರ್ಜಿ. ಮೆಕ್ಕೆಜೋಳ ಫೇಲ್ ಆಗೈತೆ ಅಂತ ನೋಡ್ರಿ. ಬಬ್ಬೂರ್ ಫಾರಮ್ನ ಸರ್ಟಿಫೈ ಮಾಡಿದರೆ ಬೀಜದ ಫಾಲ್ಟು ಅಂತ ಬಬ್ಬೂರ್ ಫಾರಮ್ನ ನಾವ್ ಹೇಳಿಲ್ಲ. ನಾವ್ ಹೇಳೋದಾದ್ರೆ ಏ ರೈತರಿಗೆ ಏನ್ರಿ ಗೊತ್ತು ಅಂತ ಬಬ್ಬೂರ್ ಫಾರಮ್ನವ್ರು ಹೇಳಿದ್ದಾರೆ, ಇದು ಕೃಷಿ ವಿಜ್ಞಾನಿಗಳು.
ಕೃಷಿ ವಿಜ್ಞಾನಿಗಳು
ಆದ್ರೂ ಕೂಡ ಒಂದು ರೂಪಾಯಿ ಅವರು ಇದು ಮಾಡ್ತಾ ಇಲ್ಲ, ಮಾಡಿಲ್ಲ ಪರಿಹಾರ.
ಮೂಲಂಗಿ ಮೂಲಂಗಿ ಜಾಗದಲ್ಲಿ ತೆನೆ ಬಿಟ್ಟತಿ
ಅದರಿಂದ ನೀವು ಸೀರಿಯಸ್ ಆಗಿ ನಾವು ಅವ್ರ ಮೇಲೆ ಆಕ್ಷನ್ ಮಾಡ್ಬೇಕು.
ಸರ್. ಇವಾಗ
ನಮ್ಮನ್ನು ಗೂಂಡಾಗಳು ಅಂತ ಕರೆದಿದ್ರಲ್ಲ ಅನ್ನದಾತರನ್ನ, ಇಲ್ಲ ನಮ್ಮನ್ನಾದ್ರೂ ನಾವು ತಪ್ಪು ಮಾಡಿದ್ರೆ ನಾವು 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 ತಪ್ಪು ಮಾಡಿದ್ರೆ ನಮ್ಮನ್ನು ಮಾಡ್ರಿ, ಅವ್ರು ಮಾಡಿದ್ರೆ ಅವ್ರು ಮಾಡು, ನಾವು ತಪ್ಪು ಮಾಡಿದ್ರೆ ನಮ್ಮನ್ನು ಮಾಡು.
ನಾವು ಸೇರೋಣ ಇಲ್ಲಿಗೆ ಅವ್ರನ್ನೂ ಕರೆಸ್ರಿ.
ಅದರಿಂದ ಜಿಲ್ಲಾಡಳಿತ ಇದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಕ್ರಮ ತಗೋಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೀವಿ.
ರಾಜ್ಯ ರೈತ ಸಂಘ ಏನು ಹತ್ತೊಂಬತ್ತನೇ ತಾರೀಕು ಇಡೀ ಜಿಲ್ಲಾದ್ಯಂತ ಕಳಪೆ ಬೀಜವನ್ನು ವಿತರಣೆ ಮಾಡಿದಂಥ ಕೃಷಿ ಅಧಿಕಾರಿಗಳು ರೈತರು ಸಾವಿರಾರು ಹೆಕ್ಟೇರು ಬೀ ಕಳಪೆ ಬೀಜ ಕೊಟ್ಟಿದ್ದಾರೆ ಅಂತಂದೇಳಿ ಜೆ ಡಿ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಮುಂದೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಬೇಡ್ರಳ್ಳಿ ಬೇಡ್ರಡ್ಡಿಹಳ್ಳಿ ಬಸ ಬಸವರೆಡ್ಡಿ ಅವರು ಮತ್ತು ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಅವರ ನೇತೃತ್ವದಲ್ಲಿ ಎಲ್ಲ ಎಲ್ಲ ರೈತ ಸಂಘದ ಮುಖಂಡರುಗಳು ಸೇರಿ ಉಗ್ರ ಹೋರಾಟವನ್ನು ಮಾಡಿದ್ವಿ. ಯಾಕಂತಂದು ಹೇಳಿದ್ರೆ ಏನು ಜೆ ಡಿ ಮಂಜುನಾಥ್ ಬಂದಾಗಲಿಂದಲೂ ಕೂಡ ಚಿತ್ರದುರ್ಗ ಜಿಲ್ಲೆ ರೈತರು ಆತ್ಮಹತ್ಯೆ ಮಾಡ್ಕೊಂತ ಆತ್ಮಹತ್ಯೆ ಮಾಡ್ಕೊಂಡಂಥ ಪರಿಸ್ಥಿತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂತಂದು ಹೇಳಿದ್ರೆ ಇವರಿಗೆ ರೈತರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ, ರೈತರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಇವರು ಏನು ಜೆ ಡಿ ಮಂಜುನಾಥ್ ಸರ್ ಅವರು ನಮ್ಮ ಜಿಲ್ಲೆಯನ್ನು ಬಿಟ್ಟು ಹೊರಗಡೆ ಹೋಗ್ಬೇಕಂತಂದೇಳಿ ಅವ್ರಿಗೆ ಒತ್ತಾಯ ಮಾಡ್ತೇನೆ. ಯಾಕಂತಂದು ಹೇಳಿದ್ರೆ ಇವ್ರು ಬಂದಾಗಲಿಂದ ಕೂಡ ಒಂದು ಬೆಳೆ ವಿಮೆ ಇರ್ಬೋದು, ಬೆಳೆ ಪರಿಹಾರ ಇರ್ಬೋದು, ಯಾವುದು ಒಂದು ಇವ್ರಿಗೆ ಕಿಮ್ಮತ್ತಿಲ್ಲ. ಅವರು ಆರು ತಾಲೂಕು ಅಧಿಕಾರಿಗಳಿಗೆ ತಾಲೂಕು ಅಧಿಕಾರಿಗಳಿಗೆ ಹೇಳಿ ಕೆಲಸ ಮಾಡುವಂತ ಶಕ್ತಿ ಅವರಲ್ಲಿಲ್ಲ. ಅದಕ್ಕೋಸ್ಕರನೇ
ಅಣ್ಣ ಹಿಂದಕ್ಕೆ ಸರಿ ಬಾ ಅಣ್ಣ, ಅಣ್ಣ ನರೇ ಅಣ್ಣ, ಬಾ ಅಣ್ಣ, ಅಣ್ಣ.
ಅದು- ಅದಕ್ಕೋಸ್ಕರ ಏನು ಜೆ ಡಿ ಅಧಿಕಾರಿಗಳು ಮಂಜುನಾಥ್ರವರು ಈ ಕೂಡಲೇ ವರ್ಗಾವಣೆ ಮಾಡ್ಬೇಕಂತಂದೇಳಿ ಆ, ಮಾನ್ಯ ಉಪ ವಿಭಾಗ ಅಧಿಕಾರಿಗಳಿಗೆ ಒತ್ತಾಯವನ್ನು ಮಾಡ್ತಿದ್ದೇನೆ.